ನಮಸ್ಕಾರ ಮತ್ತೊಮ್ಮೆ ಕ್ಯಾನ್ಸರ್ ಬಗ್ಗೆ ನಮ್ಮ ಸೆಲೆಬ್ರಿಟಿಗಳಿಗೆ ಏನಾದರೂ ಆದರೆ ಅದು ಇಮ್ಮಿಡಿಯೆಟ್ಲಿ ನ್ಯೂಸ್ ಆಗುತ್ತೆ ಅಂಬರೀಷ್ ಅಣ್ಣ ಹೋಗಿ ಸಿಂಗಾಪುರ್ನಾಗ ಅಡ್ಮಿಟ್ ಆದರು ಇವತ್ತು ಶಿವಣ್ಣ ನಮ್ಮ ಅತ್ಯಂತ ಪ್ರೀತಿಯ ಡಾಕ್ಟರ್ ರಾಜ್ಕುಮಾರ್ ಅವರ ಹಿರಿಯ ಪುತ್ರ ಮೊನ್ನೆ ತಾನೇ ಹೋಗಿ ಸಕ್ಸಸ್ಫುಲಿ ಆಪ್ರೇಷನ್ ಮಾಡಿಸ್ಕೊಂಡು ಬಂದಿದ್ದಾರೆ ಅದನ್ನು ಇವರೋ ತಿಲಿಯಮ್ಮ ಅಂತೀವಿ ನಾವು ಬ್ಲಾಡರ್ನಲ್ಲಿದ್ದ ಕ್ಯಾ ಇವ್ರನ್ನ ಬ್ಲಾಡರ್ನಲ್ಲಿದ್ದೆ ಕ್ಯಾನ್ಸರು ಲಕ್ಕಿಲಿ ಏರಂದ್ರೆ ಅವ್ರಿಗೆ ಅವ್ರ ಮಗಳು ಕೂಡ ಸರ್ಜನ್ನು ಸ್ಟೂಡೆಂಟ್ ಇನ್ ಜೆ ಎಸ್ ಎಸ್ಸು ಅವ್ರ ಅಳಿಯ ಕೂಡ ಡಾಕ್ಟ್ರು ಎಲ್ಲೋ ಒಂದು ಕಡೆ ಅವ್ರಿಗೆ ಗೈಡ್ ಮಾಡಿ ಇಲ್ಲದ್ರೆ ಸೆಲೆಬ್ರಿಟಿಗಳು ಯಾವತ್ತೂ ಕರೆಕ್ಟ್ ಟ್ರೀಟ್ಮೆಂಟ್ ತೊಗೊಳಲ್ಲ ಪಂಡಿತರ ಮಾತು ಕೇಳಿ ಶಾಸ್ತ್ರ ಕೇಳಿ ಅಧ್ವಾನ ಆಗೋಗ್ತಾರೆ ಯಾಕಂದ್ರೆ ನನಗೆ ನೆನಪಿರೋದು ನಮ್ಮ ವಿಷ್ಣುವರ್ಧನ್ ಅವರು ಯಾವ ಹಾಸ್ಪಿಟ್ಲಿಗೆ ಹೋಗಲ್ಲ ತ್ರೀ ಸ್ಟಾರ್ ಹೋಟ್ಲಾಗ್ ಕೂತ್ಕೊಂಡು ಟ್ರೀಟ್ಮೆಂಟ್ ತೊಗೋತಾರೆ ಅವ್ರಿಗಾನ ಸಿಂಗಾಪುರ್ಗೆ ಹೋಗಿದರೆ ಯಾಕೆ ಸಿಂಗಾಪುರ್ಗೆ ಹೋಗಿ ನಮ್ಮ ದೇಶದೊಳಗೆ ಫೆಸಿಲಿಟಿ ಇಲ್ಲ ಅಂದ್ಕೋಬೇಡಿ ನಮ್ಮಲ್ಲಿ ಅದಕ್ಕಿಂತ ಒಳ್ಳೆಯ ಫೆಸಿಲಿಟಿ ಇದೆ ಬಟ್ ನಮ್ಮಲ್ಲಿ ಒಂದು ಮಾತಿದೆ ಪೇಷಂಟ್ ಸುಧಾರ್ಸ್ಬೋದು ಅಟೆಂಡರ್ಗಳ್ ಸುಧಾರಿಸೋಕ್ಕಾಗಲ್ಲ ಫ್ಯಾನ್ಗಳನ್ನ ಸುಧಾರ್ಸೋಕ್ಕಾಗಲ್ಲ ಯಾವನೋ ಒಬ್ಬ ವಾರ್ಡ್ ಬಾಯಿ ಅಯ್ಯೋ ಯಾಕೋ ಉಸಿರು ಕಷ್ಟ ಸಿಕ್ಕಾಕೊಂಡ್ಬಿಟ್ಟಿದ್ರು ಶಿವಣ್ಣನಿಗೆ ಟ್ರೀಟ್ಮೆಂಟ್ ಮಾಡೋವಂದ್ರೆ ಚಿಂದಿ ಉಡಾಯಿಸ್ಬಿಡ್ತಾರೆ ಹಾಸ್ಪಿಟ್ಲನ್ನ ಆ ದೃಷ್ಟಿಯಲ್ಲಿ ಸೆಲೆಬ್ರಿಟಿಗಳು ಅವ್ರ ರೊಕ್ಕನೂ ಇರ್ತದೆ ಅವ್ರು ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಬರಲಿ ಅವ್ರು ಮಾಡಿದಂಥ ಆಪ್ರೇಷನ್ ಇಲ್ಲಿ ನೂರು ಮಾಡ್ತೀವಿ ಸಾವಿರ ಮಾಡ್ತೀವಿ ನಾವು ನಮ್ಮಲ್ಲಿ ರೊಬಾಟಿಕ್ ಸರ್ಜರಿ ಇದೆ ಸೊ ಜನಗಳಿಗೆ ಕನ್ಫ್ಯೂಸ್ ಆಗ್ಬಾರ್ದು ಅಯ್ಯೋ ಶಿವಣ್ಣ ಆದರೆ ಫಾರಿನ್ ಹೋಗಿ ಟ್ರೀಟ್ಮೆಂಟ್ ಮಾಡ್ಕೊಂಬಂದ್ರೆ ಅದರ ಅಪ್ನಂಥ ಟ್ರೀಟ್ಮೆಂಟ್ ನನ್ನ ದೇಶದಲ್ಲಿದೆ ನಮ್ಮ ಹಾಸ್ಪಿಟ್ಲ್ಗಳಾಗಿರುತ್ತೆ ಅದರಿಂದ ಜನಗಳಿಗೆ ಇದೊಂದು ಕ್ಲಾರಿಟಿ ಚೆನ್ನಾಗಾಗಿದ್ದಾನೆ ಪಾಪ ಚೆನ್ನಾಗಿರಲಿ ಇನ್ನೂ ನೂರಾರು ಕಾಲದ ಜನಗಳನ್ನ ಎಂಟರ್ಟೈನ್ ಮಾಡಲಿ ಸೊ ಅವ್ರಿಗೆ ಅರ್ಲಿ ರಿಕವರಿ ಆಗಲಿ ಅಂತ ಅದು ಯೂರಿನರಿ ಬ್ಲ್ಯಾಡರ್ ಕ್ಯಾನ್ಸರ್ ನಮಗೆ ಗೊತ್ತಿರೋ ಇನ್ಫಾರ್ಮೇಷನ್ ಪ್ರಕಾರ ಕಿಡ್ನಿ ಒಳಗೆ ಕ್ಯಾನ್ಸರ್ ಆಗ್ಬೋದು ಆ ಯುರೇಟ್ರಲ್ ಕ್ಯಾನ್ಸರ್ ಆಗ್ಬೋದು ಯೂರಿನ್ ಕಲೆಕ್ಟ್ ಆಗುತ್ತಲ್ಲ ಅದನ್ನು ಬ್ಲ್ಯಾಡರ್ ಅಂತೀವಿ ನಾವು ಅದರೊಳಗೆ ಕ್ಯಾನ್ಸರ್ ಆಗ್ಬೋದು ಸೊ ಅದಕ್ಕೆ ನೂರೆಂಟು ವೆರೈಟೀಸ್ ಇದ್ದಾವೆ ರೇ ತೆಗಿಬೋದು ಬೇರೆ ಬೇರೆ ಕಂಡ್ಯೂಟ್ ಅಂತೀವಿ ಅವೆಲ್ಲ ನಿಮಗೆ ಡೀಟೇಲ್ಸ್ ಬೇಡ ಒಟ್ಟನಾಗೆ ಅವ್ರು ಕೀಮೊಥೆರಪಿ ತೊಗೊಂಡಿದ್ದಾರೆ ಸರ್ಜರಿ ಮಾಡಿಸ್ಕೊಂಡಿದ್ದಾರೆ ಇವಾಗ ಪೋಸ್ಟ್ ಆಪರೇಟಿವ್ ಅವ್ರು ಅಡ್ವೈಸ್ ಮಾಡಿ ಕಳಿಸಿರ್ತಾರೆ ಅದನ್ನು ಫಾಲೋ ಮಾಡ್ತಾರೆ ಹಾಗಾಗಿ ಅವ್ರು ಬುದ್ಧಿವಂತ ಇರೋದರಿಂದ ಮನೆಯಲ್ಲಿ ಎಲ್ಲರೂ ಡಾಕ್ಟ್ರುಗಳು ಇರೋದ್ರಿಂದ ಅವರಿಗೆ ಕರೆಕ್ಟಾದ ಟ್ರೀಟ್ಮೆಂಟ್ ಸಿಗುತ್ತೆ ಅವ್ರು ಬೇಗ ರಿಕವರಿ ಆಗಲಿ ಅಂತ ನಾವು ವಿಶ್ ಮಾಡ್ತೀವಿ ಈ ವಿಶ್ ಮಾಡೋದಿದೆಯಲ್ಲ ಕ್ಯಾನ್ಸರ್ ಥೆರಪಿಗಳು ಇದೂ ಒಂದು ಇಂಪಾರ್ಟೆಂಟು ಯಾವಾಗಲೂ ಕೂಡ ಆ ಪೇಶೆಂಟಿಗೆ ನೀನು ಚೆನ್ನಾಗ್ತಿ ಅನ್ಬೇಕು ಹೊರತುಗೋ ಅಯ್ಯೋ ಅಲ್ವ ಹುಟ್ಟಿದೆಯಂತೆ ಅವ್ರು ಇವ್ರು ಸತ್ತೋಗ್ಬಿಟ್ರಂತೆ ಅದು ಯಾವುದು ಮಾತಾಡಬಾರ್ದು ಕ್ಯಾನ್ಸರ್ ಯಾವಾಗಲೂ ಕೂಡ ಪಾಸಿಟಿವ್ ಇರಬೇಕು ಏನೂ ಚಿಂತೆ ಮಾಡಬೇಡ ನಮ್ಮ ಡಾಕ್ಟ್ರು ಒಳ್ಳೇದಿರ್ತಾರೆ ನಿನ್ ವಾಸಿ ಮಾಡ್ತಾರೆ ಇಷ್ಟೇ ಇಷ್ಟು ಮಾಡಿ ಅವ್ರ ಅನುಮಾನಕ್ಕೆಲ್ಲ ನೀವು ಅಡೆತಡೆ ಹಾಕಬೇಕು ಅದರಿಂದ ಯಾವತ್ತೂ ಮನುಷ್ಯನಿಗೆ ಹಿಮ್ಮತ್ತು ಧೈರ್ಯ ನಾನು ಈಚೆ ಬರ್ತೀವಿ ಅದು ಶಿವ ನನಗೆತ್ತು ನಾನು ಏನೇ ಆಗಲಿ ನಾನು ನೋಡಿ ಆಪ್ರೇಷನ್ ಆದ ನೆಕ್ಸ್ಟೇ ಎದ್ದು ಕೂತ್ಕೊಂಡು ಥಮ್ಸ್ ಅಪ್ ಮಾಡಿ ಸೊ ಹಂಗಾಗಿ ಎಲ್ಲ ಒಂದು ಕಡೆ ನೀವೆಲ್ಲರೂ ಕೂಡ ಧೈರ್ಯವಾಗಿರಿ ನಿಮಗೇನೋ ಹೆಚ್ಚು ಕಮ್ಮಿ ಆದಾಗೆ ಇರ್ತೀವಿ ನಿಮ್ಮ ಜೀವ ಉಳಿಸಲಿಕ್ಕೆ ನಮಸ್ಕಾರ